ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸ್ನೇಹ ಅವರು ಪೊಲೀಸು ಇವ್ರ ಜೊತೆ ಮಾತಾಡಿದ್ದನ್ನೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅವರು ಅಲ್ಲೇ ಕೆಲಸ ಮಾಡ್ತಾ ಇರೋಂಥ ಮೂರ್ತಿ ಅಣ್ಣ ಅವ್ರನ್ನ ಕರೆದು, ಮೂರ್ತಿ ಅಣ್ಣ ಬನ್ನಿ ಇಲ್ಲಿ, ಕೃಷ್ಣಪ್ಪ ಅನ್ನೋರು ಏನಾದರೂ ಬಂದರೆ ಅವ್ರನ್ನ ಒಳಗಡೆ ಕಳಿಸು ಅಂತ ಹೇಳ್ತಾರೆ. ಆಗ ಮೂರ್ತಿ ಅವರು ಸರಿ ಆಯಿತು ಮೇಡಮ್ ಅಂತ ಹೇಳ್ತಾರೆ. ನಂತರ ಹೊರಗಡೆ ನೋಡ್ಕೊಂಬಂದು, ಮೇಡಮ್ ನಿಮ್ಮನ್ನು ಹುಡುಕೊಂಡು ಇಬ್ಬರು ಸ್ಟೂಡೆಂಟ್ಸ್ ಬಂದಿದ್ರು, ಆಮೇಲೆ ಬರ್ತೀವಿ ಅಂತ ವಾಪಸ್ ಹೋದ್ರು ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು ಬರ್ತಾರೆ. ಮೇಡಮ್ ಕೃಷ್ಣಪ್ಪ ಅವರು ಬಂದಿದ್ದಾರೆ, ಕಳಿಸ್ಲಾ ಮೇಡಮ್ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು ಸರಿ ಆಯಿತು ಕಳಿಸಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಲೆಟರ್ನ ಇಟ್ಟಿದ್ದು ನೀವೇನಾ ಅಂತ ಕೇಳ್ತಾರೆ. ಆಗ ಪೊಲೀಸ್ ಅವರು ಹೌದು ಮೇಡಮ್ ನಾನೇ ಇಟ್ಟಿದ್ದು ಅಂತ ಹೇಳ್ತಾರೆ. ಅಲ್ಲ ನೀವು ನೇರವಾಗಿ ಬಂದು ನನ್ನ ಜೊತೆ ಮಾತಾಡ್ಬೋದಿತ್ತಲ್ವಾ ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು, ನಾನು ಲೆಟರ್ ಇಟ್ಟಾಗ ನೀವು ಇನ್ನೂ DC ಆಗಿರಲಿಲ್ಲ ಮೇಡಮ್, ಅದು ಅಲ್ಲದೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೋ ಅಂತ ನಾನು ಆ ರೀತಿ ಮಾಡಿದೆ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸರಿ ಆಯಿತು, ನಿಮ್ಗೇನು ಗೊತ್ತು ನಮ್ಮತ್ತೆ ಬಗ್ಗೆ ಹೇಳಿ ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ ಅವರು, ಮೇಡಮ್ ಈ ಫೈಲ್ಸ್ನ ನೀವು ನೋಡಿ ಒಂದ್ಸಲ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಫೈಲ್ಸ್ನ ತಗೊಂಡು ನೋಡ್ತಾರೆ. ಆಗ ಸಿಂಗರಮ್ಮ ಜೈಲಲ್ಲಿದ್ದಿದ್ದು ಎಲ್ಲ ಡೀಟೇಲ್ಸ್ ಕೂಡ ಪ್ರತಿಯೊಂದು ಫೋಟೋ ಸಮೇತ ಕೂಡ ಇರುತ್ತೆ. ಅದನ್ನು ನೋಡಿ ಸ್ನೇಹಗೂ ಕೂಡ ಶಾಕ್ ಆಗುತ್ತೆ. ಇವ್ರು ಹೇಳ್ತಾ ಇರೋದ ನಿಜನ ಸುಳ್ಳ ಅಂತ ಒಂದು ಕ್ಷಣ ಅವರಿಗೂ ಕೂಡ ದಿಗ್ಲಾಗುತ್ತೆ. ಆಗ ಸರಿ ಅಂತ ಎಲ್ಲನೂ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು, ಮೇಡಮ್ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಅಂದರೆ ಹಿಂದಿನ ಎಲ್ಲ ರೆಕಾರ್ಡ್ಸು ಕೂಡ ಇದೆ, ನ್ಯೂಸ್ ಪೇಪರ್ಸ್ ಇದೆ, ಪ್ರತಿಯೊಂದು ಸಿಂಗಾರಮ್ಮ ಬಗ್ಗೆ ಡೀಟೇಲ್ಸ್ ಇದೆ, ನೀವು ಚೆಕ್ ಮಾಡಿ ನೋಡಿ. ಅವಳು ಜೈಲಿಂದ ರಿಲೀಸ್ ಆದಮೇಲೆ ನಾವು ಅವಳನ್ನ ಗಮನಿಸ್ತಾನೆ ಬಂದಿದ್ದೀವಿ, ಆದರೆ ಅವಳು ಇವಾಗ ನಿಮ್ಮ ಹತ್ರ ಇದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ಮೇಡಮ್ ನಿಮ್ಮನ್ನು ಎಚ್ಚರಿಸೋಕ್ಕೆ ಅಂತಲೇ ನಾನು ಈ ರೀತಿ ಮಾಡಿದೆ ಮೇಡಮ್. ಇನ್ನು ಮುಂದೆ ಈ ಡಾಕ್ಯುಮೆಂಟ್ಸ್ನ ನಿಮ್ಮ ಕೈಲಿ ಕೊಟ್ಟಿದ್ದೀನಿ ಅಲ್ವಾ, ನೀವೇ ನೋಡ್ಕೊಳ್ತೀರಾ ಅನ್ನೋ ನಂಬಿಕೆ ನನಗಿದೆ ಮೇಡಮ್, ನಾನಿನ್ನ ಬರ್ತೀನಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸರಿ ಆಯಿತು thanks, ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಿಮಗೆ ಫೋನ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು, ಮೇಡಮ್ thanks ಎಲ್ಲ ಏನು ಬೇಡ, ಯಾಕೆ ಅಂದರೆ ಇದು ನನ್ನ ಜವಾಬ್ದಾರಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಸ್ನೇಹಗೂ ಕೂಡ ಸಿಂಗಾರಮ್ಮನ ಫೋಟೋನ ನೋಡಿ ಫುಲ್ ಶಾಕ್ ಆಗುತ್ತೆ. ನಂತರ ಅದೆಲ್ಲ ಡಾಕ್ಯುಮೆಂಟ್ಸ್ನ ತಗೊಂಡು ಬಂದು ಮನೇಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಎಲ್ಲ ನ್ಯೂಸ್ ಪೇಪರ್ನು ಕೂಡ ಒಂದೊಂದಾಗಿ ಚೆಕ್ ಮಾಡ್ತಾ ಇರ್ತಾರೆ. ಒಂದು ನ್ಯೂಸ್ ಪೇಪರ್ನಲ್ಲಿ ಸಿಂಗಾರಮ್ಮ ಬಂಧನ ಅಂತ ಬರ್ದಿರುತ್ತೆ. ಅದನ್ನು ಪೂರ್ತಿ ಡೀಟೇಲ್ ಆಗಿ ನೋಡ್ತಾರೆ. ಆಗ ಅದನ್ನು ನೋಡಿ ಫುಲ್ ಶಾಕ್ ಆಗುತ್ತೆ. ಇನ್ನು ನಿನ್ನ ಮಾಟ ಇನ್ನು ಮುಂದೆ ನಡೆಯೋದಿಲ್ಲ, ನಾನು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಅನ್ಕೊಳ್ತಾರೆ. ನಂತರ ಸ್ನೇಹ ಅವರು ಮೇಷ್ಟ್ರ ಹತ್ರ ಬಂದು ಭೇಟಿ ಮಾಡ್ತಾರೆ. ಆಗ ಮೇಷ್ಟ್ರು, ಸ್ನೇಹ ಯಾಕೋ ಮೌನವಾಗಿದ್ದಾಳೆ ಅಂತಂದರೆ ಏನೋ ಮಾತಾಡಬೇಕು ಅಂತಾನೆ ಅನ್ಸುತ್ತೆ, ಏನು ವಿಷಯ ಸ್ನೇಹ, ಯಾಕೆ ಮೌನವಾಗಿದ್ಯಾ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಮೇಷ್ಟ್ರೆ ನಾನು ನಿಮ್ಮ ಜೊತೆ ಮಾತಾಡಬೇಕು, ಯಾರ ಹತ್ರ ಹೇಳ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾರ ಹತ್ರನೂ ಹೇಳೋಕ್ಕೂ ಆಗ್ತಾ ಇಲ್ಲ, ಆದರೆ ಬಿಡೋಕ್ಕೂ ಆಗ್ತಾ ಇಲ್ಲ, ಅಂತ ಹೇಳ್ತಾರೆ. ಆಗ ಮೇಷ್ಟ್ರು ಏನು ವಿಷಯ ಹೇಳು ಸ್ನೇಹ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಮೇಷ್ಟ್ರೆ ನಿಮಗೆ ದುಡ್ಡು ಕೊಡದೆ ಬಲವಂತವಾಗಿ ಜಮೀನನ್ನು ತಗೊಂಡಿದ್ದು ನಮ್ಮ ಅತ್ತೆ ಅಲ್ಲ ಅಂತ ಹೇಳ್ತಾರೆ. ಆಗ ಮೇಷ್ಟ್ರು, ಏನಮ್ಮ ಹೇಳ್ತಾ ಇದೆಯಾ ಸ್ನೇಹ, ನಾನೇ ನನ್ನ ಕಣ್ಣಾರ ನೋಡಿದ್ದೀನಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಮೇಷ್ಟ್ರೆ ನೀವು ನೋಡಿರೋದು ನಮ್ಮ ಅತ್ತೆ ಅಲ್ಲ, ನಮ್ಮ ಅತ್ತೆ ರೀತಿನೇ ಇರೋ ಅಂತ ಸಿಂಗಾರಮ್ಮ ಅವರು, ನಮ್ಮ ಅತ್ತೆ ಅಲ್ಲ ಅಂತ ಹೇಳ್ತಾರೆ. ಆಗ ಮೇಷ್ಟ್ರಿಗೆ ಶಾಕ್ ಆಗುತ್ತೆ. ಏನಮ್ಮ ಹೇಳ್ತಾ ಇದೆಯಾ ಸ್ನೇಹ, ಈ ವಿಷಯನ ಮೊದಲು ನೀನು ಕಂಟಿಗೇಳು, ಇಲ್ಲ ಅಂದರೆ ತುಂಬಾ ಅನಾಹುತ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಸರಿ ಆಯಿತು, ಅವರೇ ಫೋನ್ ಮಾಡ್ತಿದ್ದಾರೆ ಅಂತ ಹೇಳಿ ಕಂಟಿ ಫೋನನ್ನು ರಿಸೀವ್ ಮಾಡಿ ಮಾತಾಡ್ತಾರೆ. ನಾನು ನಿಮ್ಮ ಜೊತೆ ಏನೋ ಮುಖ್ಯವಾದ ವಿಷಯನ ಮಾತಾಡಬೇಕು, ಬನ್ನಿ ಅಂತ ಹೇಳ್ತಾರೆ. ಆಗ ಕಂಟಿ ಅವರು ಸರಿ ಆಯಿತು ಮೆಸ್ಸು ಅಂತ ಬರ್ತಾರೆ. ಆಗ ಸ್ನೇಹ ಅವರು, ಸರಿ ಮೇಷ್ಟ್ರೆ, ನಾನು ಈ ವಿಷಯನ ಈಗಲೇ ಶ್ರೀಗೆ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಕಂಟಿ ಕೂಡ ಬರ್ತಾರೆ. ಆಗ ಸ್ನೇಹ ಅವರು, ಮೇಷ್ಟ್ರ ಜೊತೆ ಮಾತಾಡ್ಕೊಂಡು ಬಂದೆ ಶ್ರೀ, ಅವರಿಗೆ ಬೆದರಿಸಿ ಅವರಿಗೆ ಬಲವಂತವಾಗಿ ಸೈನ್ ಹಾಸ್ಕೊಂಡು ಟಾರ್ಚರ್ ಕೊಟ್ಟು ಜಮೀನನ್ನ ತಗೊಂಡಿರೋದು ಯಾರು ಗೊತ್ತಾ, ಆ ರೀತಿ ಮಾಡಿರೋದಾದ್ರೂ ಯಾರು ಗೊತ್ತಾ ಅಂತ ಹೇಳ್ತಾರೆ. ಆಗ ಕಂಟಿ ಯಾರು ಮೆಸು ಅಂತ ಕೇಳ್ತಾರೆ. ನಿಮ್ಮವ್ವ ಅಂತ ಅನ್ನಿಸ್ಕೊಂಡಿರೋ ನಿಮ್ಮವ್ವ ಅಲ್ಲೇ ಇರೋರು ಅಂತ ಹೇಳ್ತಾರೆ. ಆಗ ಕಂಟಿಗೆ ತುಂಬಾನೇ ಕೋಪ ಬರುತ್ತೆ. ಅವರು ನಿಮ್ಮವ್ವನೇ ಅಲ್ಲ ಶ್ರೀ. ಆಗ ಕಂಟಿ ಅವರು, ಮೆಸ್ಸು ಇನ್ನೊಂದು ಅವನ ಬಗ್ಗೆ ಮಾತಾಡಿದ್ರು ನಾನು ಸುಮ್ಮನೆ ಇರೋದಿಲ್ಲ ಅಂತ ಜೋರಾಗಿ ಕಪಾಳ ಕೊಡಿತಾರೆ. ಆಗ ಸ್ನೇಹಂಗೆ ಶಾಕ್ ಆಗುತ್ತೆ. ಸ್ನೇಹ ಅವರು ಕೈನ ತಗೊಂಡೋಗಿ ಕೆನ್ನೆ ಮ್ಯಾಗ ಇಟ್ಕೊಂತಾರೆ. ಆಗ ಕಂಟಿ ಅವರು ಏನಾಯ್ತು ಮೆಸ್ಸು ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು ಕಂಟಿಗೆ ಈ ವಿಷಯನ ಹೇಳಿದ್ರೆ ಹೀಗೇನೆ ಹೊಡಿತಾರೆ ಅಂತ ಅವರು ತುಂಬ ಶಾಕ್ ಆಗ್ಬಿಡ್ತಾರೆ. ಇಲ್ಲ, ನಾನು ಈ ವಿಷಯನ ಶ್ರೀಗೆ ಹೇಳೋದು ಬೇಡ, ಎಲ್ಲನೂ ತಿಳ್ಕೊಂಡು ಅತ್ತೆ ಎಲ್ಲಿದ್ದಾರೆ ಅಂತ ನಾನು ಎಲ್ಲ ವಿಷಯನೂ ಕೂಡ ನೀಟಾಗಿ ತಿಳ್ಕೊಂಡು ಆಮೇಲೆ ಹೇಳೋಣ, ಅಲ್ಲಿವರೆಗೂ ಹೇಳೋದು ಬೇಡ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಏನಿಲ್ಲ ಶ್ರೀ, ನಾನು ಮೇಷ್ಟ್ರ ಜೊತೆ ಮಾತಾಡಿ ಬಂದ್ನಲ್ವಾ, ಸ್ವಲ್ಪ ಬೇಜಾರಾಯಿತು, ಅದಕ್ಕೆ ನಿಮ್ಮ ಜೊತೆ ಮಾತಾಡೋಣ ಅಂತ ಕರೆಸ್ದೆ ಅಷ್ಟೇ. ಸರಿ ಶ್ರೀ, ನಾನಿನ್ನ ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಸ್ನೇಹ ಅವರು ಬಂಗಾರಮ್ಮ ಎಲ್ಲಿರ್ಬೋದು, ನಮ್ಮತ್ತೆ ಎಲ್ಲಿರ್ಬೋದು ಅಂತ ತುಂಬ ಯೋಚನೆ ಮಾಡ್ತಾರೆ. ನಂತರ ಸ್ನೇಹ ಅವರು ಮನೆಗೆ ಬರ್ತಾರೆ. ಆಗ ಅತ್ತೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ಕೂಡ ಬರ್ತಾರೆ. ಆಗ ಸ್ನೇಹ ಅವರು, ಅತ್ತೆ ನೀವು ನಿಜವಾಗ್ಲೂ ನಮ್ಮ ಅತ್ತೆನೇನಾ ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮಂಗೆ ಸ್ನೇಹ ಕೇಳಿದ ಮಾತನ್ನ ಕೇಳಿ ತುಂಬಾನೇ ಶಾಕ್ ಆಗುತ್ತೆ. ಆಗ ಸಿಂಗಾರಮ್ಮ, ಹೌದು ಕಣವ್ವ, ನಾನೇ, ಯಾಕೆ ಈ ರೀತಿ ಕೇಳ್ತಾ ಇದ್ಯಾ ಸ್ನೇಹ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನನಗೆ ಯಾಕೋ ನನ್ನ ಕಣ್ಣಿಗೆ ನೀವು ನಮ್ಮ ಅತ್ತೆ ಥರ ಕಾಣಿಸ್ತಾ ಇಲ್ಲ, ನಮ್ಮ ಅತ್ತೆ ದೇವರು, ಅವ್ರ ಜಾಗಕ್ಕೆ ಬಂದಿರೋ ನೀನು ಜೈಲಿಂದ ಬಂದಿರೋ ಕೈದಿ, ನೀನು ನಮ್ಮ ಅತ್ತೆ ಅಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸಿಂಗಾರಮ್ಮಂಗೆ ಫುಲ್ ಶಾಕ್ ಆಗುತ್ತೆ. ಆಗ ತುಂಬಾನೇ ಭಯದಲ್ಲಿ ಸ್ನೇಹ ಅವ್ರನ್ನೇ ನೋಡ್ತಾ ಇರ್ತಾರೆ. ನಂತರ ಸ್ನೇಹ ಅವರು ಅತ್ತೆ ಎಲ್ಲಿದ್ದಾರೆ ಅಂತ ಕಂಡುಹಿಡಿಬೇಕು ಅಂತ ತುಂಬಾನೇ ಯೋಚನೆ ಮಾಡಿ ನಿರ್ಧಾರ ಮಾಡ್ತಾರೆ. ಆಗ ಸ್ನೇಹ ಅವರು ಎಲ್ಲ ಪೊಲೀಸರನ್ನ ಸೇರಿಸಿ ನಂಬರ್ನ ಟ್ರ್ಯಾಕ್ ಮಾಡೋದಕ್ಕೆ ಹೇಳ್ತಾರೆ. ಆಗ ಅಲ್ಲಿದ್ದಂಥ ಒಬ್ಬರು PSI ಅವರು, Mahesh, what is the status ಅಂತ ಕೇಳ್ತಾರೆ. ಆಗ ಮಹೇಶ್ ಅವರು, ಸರ್ ಫೋನ್ ನಂಬರೆಲ್ಲ ನೋಟ್ ಡೌನ್ ಮಾಡಿ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನನಗೆ ಇದರಲ್ಲಿ ಒಂದು ಪರ್ಟಿಕ್ಯುಲರ್ ನಂಬರ್ ಲೊಕೇಶನ್ಸ್ ಬೇಕು ನನಗೆ, ನಮ್ಮತ್ತೆ ನನ್ನ ಗಂಡನಿಗೆ ಅನ್ನೋ ನಂಬರಿಂದ ಫೋನ್ ಮಾಡಿದ್ರು, ಆಮೇಲೆ ಆ ಸಿಂಗಾರಮ್ಮ ತಗೊಂಡು ಫೋನನ್ನು ಮಾತಾಡಿದ್ಲು, ಆ ನಂಬರ್ನ ಟ್ರೇಸ್ ಮಾಡಿ ಅಂತ ಹೇಳ್ತಾರೆ. ಆಗ ಅವರು ಸರಿ ಆಯಿತು ಮೇಡಮ್ ನೋಡ್ತೀವಿ ಅಂತ ಹೇಳಿ, ಮೇಡಮ್ ಟೈಮ್ ಹೇಳಿ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು ಅರೌಂಡ್ 11, 11:30 ಇರ್ಬೋದು ಅಂತ ಹೇಳ್ತಾರೆ.
ಆಗ ಅವರು ಲೊಕೇಶನನ್ನು ಚೆಕ್ ಮಾಡಿ, ಮೇಡಮ್ ಮೇನ್ ರೋಡಿಂದ ಸ್ವಲ್ಪ ದೂರ ಇದೆ ಅಂತ ಹೇಳ್ತಾರೆ. ಆಗ PSI ಅವರು, ಮೇಡಮ್ ಮೋಸ್ಟ್ಲಿ ಅವ್ರನ್ನ ಅಲ್ಲೇ ಕೂಡಾಕಿರ್ಬೋದು ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಸರಿ ಆಯಿತು, ಆ ಲೊಕೇಶನನ್ನು ನನಗೆ ಇಮ್ಮಿಡಿಯೇಟಾಗಿ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಆಗ PSI ಅವರು, ಸರಿ ಆಯಿತು ಮೇಡಮ್, ನಾವು ಕೂಡ ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನೀವು ಬ್ಯಾಕಪ್ಪಲ್ಲಿರಿ, ನಾನು ಬೇಕಾದರೆ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ SI ಅವರು, ಸರಿ ಆಯಿತು ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಬಂಗಾರಮ್ಮನ ಹುಡುಕೊಂಡು ಬಂಗಾರಮ್ಮನ ಕರ್ಕೊಂಡು ಬರೋದಿಕ್ಕೆ ಅಂತ ಹೋಗ್ತಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಾಗಿತ್ತು ಬುಧವಾರದ ಸಂಚಿಕೆ. ನಮ್ಮ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.